ನಾನ್ ಬಿಡೋದಿಲ್ಲ. ಆ ವಕೀಲನಿಗೆ ಮೋಡಿ ಮಾಡಿ ಈ ಸರ್ವ ಆಸ್ತಿಯನ್ನು ನನ್ನ ಹೆಸರಿಗೆ ಮಾಡ್ಕೊಳ್ಳೋ ಹಾಗೆ ನಾನ್ ಮಾಡ್ತೀನಿ. ಆಮೇಲೆ ನನ್ನಿಷ್ಟ ಬಂದ ಮನ ಬಂದ ತುಂಬಿಗಳೊಂದಿಗೆ ಹಾರಾಡ್ತೀನಿ. ಇಂದೇಕೋ ನನ್ನ ಮೈ ತುಂಬಾ ಭಾರವಾಗಿದೆ. ಪೃಥ್ವಿರಾಜ್ ಕೂಡ ಯಾಕೋ ಮನೆ ಕಡೆ ಬಂದೇ ಇಲ್ಲ. ಅವ್ನು ಬಂದಿದ್ರೆ ಚೆನ್ನಾಗಿರ್ತಿತ್ತೋ ಏನೋ.
ಆರಾಮದ್ರಿ?
ಹೋ ಮಲ್ಲು, ಯಾಕೆ ನಗ್ತಾ ಇದೆಯಾ ಮಲ್ಲು?
ಏನಿಲ್ರಿ, ಬರುಕ ಅವ್ರ ಕಮಿಟಿಯವ್ರ ಒಂದು ಸುದ್ದಿ ಹೇಳಿದ್ರೆ.
ಏನಂತ ಮಲ್ಲು?
ಬರೋದ್ನ ಶಿರೋಳ್ ಹಸ್ಮ ಬಸರಿಗೆ ಹೇಳತ್ರೆ.
ಓ ಮೈ ಗಾಡ್, ಒಳ್ಳೆ ಸುದ್ದಿನೇ. ಏನ್ ನ್ಯೂಸ್ ಪೇಪರ್ನಲ್ಲಿ ಬಂದಿತ್ತಾ ಮಲ್ಲು?
ಎಲ್ಲಿ ನ್ಯೂಸ್ ಪೇಪರ್ನಾಗ ಹೆಂಗ್ ಹೊಡುತ್ತಾಳ್ರಿ ಆಕಿ, ಮನ್ಯಾಗ ಹಡ್ದಾಳಂತ. ಆದ್ರ ಕೂಸ್ ದೊಡ್ಡದೈತತ್ತ, ನಾರ್ಮಲ್ ಆಲಿಲ್ಲತ್ತ, ಸಿಜರ್ನು ಆಲಿಲ್ಲತ್ತ.
ಮತ್ತೇನಾಯ್ತು?
8 JCB ಹಚ್ಚಾರತ್ತ. ಏನು ಕತೆನ, ಗಂಡರ ಅಲ್ಲಿ ಹೆಣ್ಣರ ಅಲ್ಲಿ ಒಟ್ಟು ಎಲ್ಲ ಲಘು ಎಲ್ಲ ಮಾಸ್ ಕಡೆ
ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ ಆಯ್ತಲ್ಲ ಮಲ್ಲು.
ಎಲ್ಲರೂ ಖುಷಿ ಪಡಾಕ್ತಾರ್ರಿ. ಆದ್ರೆ JCB ಡ್ರೈವರ್ಗಳು ಒಟ್ಟರು ಎಣ್ಣೆ ತಗೊಳ್ಳೋ ಸ್ಥಿತಿ ಒಳಗದಾರ. ಏನು ಏನು ನೋಡ್ಯಾರ ಏನು, ಒಟ್ರಿಗೆ ಥಂಡಿ ಜ್ವರನ ಕಡಿಮೆ ಆಗೋಲ್ಲದು. ಅದು ಅಪ್ಪಾರ ದಾರೆ ಭೇಟಿಯಾಗಿದ್ರು ನಿಮ್ಮ ಅವ್ವಾರ ಮನ್ಯಾಗ ಇರ್ತಾರಪ್ಪ, ಟಿಪ್ಪನ್ನಿಗೆ ಹೋಳಿಗೆ ಮಾಡಿರ್ತಾರ ಅವರು. ಟಿಪ್ಪನ್ನಿಗೆ ಹೋಳಿಗೆ ಮಾಡಿರ್ತಾರ. ಟಿಪ್ಪನ್ ಹೋಳಿಗೆ ತಿಂದು ಅದು ಚಾವಿ ಏನೋ ಕಾರ್ ಗಾಡಿ ಇದು
ಟಿಫನ್ಗೆ ಹೋಳಿಗೆ ತಿನ್ಬಾರ್ದು ಅಂತ ಯಾವ ಮೂರ್ಖ ಹೇಳಿದ ಮಲ್ಲು?
ಟಿಪ್ಪನ್ಗೆ ಹೋಳಿಗೆ ಅಂತಾರ ಅಂತೇಳಿ ಯಾವ ಮೂರ್ಖ ನನ್ನ ಮಗ ನಿನಗೆ ಹೇಳಿದ ಅದನ್ನ ಹೇಳಿ ನೀನು.
ಟಿಫನ್ಗೆ ಹೋಳಿಗೆ ತಿನ್ನೋರು, ಹೋಳಿಗೆನಲ್ಲಿ ಸಾರ್ ಹಾಕೊಂಡು ತಿನ್ನೋರು ತುಂಬಾ ಜನ ನಾನು ನೋಡಿದೀನಿ ಮಲ್ಲು.
ಅದು ಕರೆನ ಬಿಡವು. ಒಮ್ಮೊಮ್ಮೆ ನೀರಿರ್ದ ಸೆರೆ ಕುಡ್ದಿರ್ತಾರಲ್ಲ, ಅವರೇ ಇಂಥದ್ದು ಮಾಡಿರ್ತಾರೆ. ಕೆಲವೊಮ್ಮೆ ಹಂಗ ಆಕತಿ, ಏನ್ ಮಾಡಕ್ ಬರಂಗಿಲ್ಲ. ಅದು ಚಾವಿ ಏನೋ ಇಟ್ಟಿರತ್ತ ಅಪ್ಪಾರು, ಕೋಟಿ ಕಾರ್ ಗಾಡಿ ತಗೊಂಡ್ ಸ್ಪೀಡಾಗಿ ಬಂದ್ಬಿಡಪ್ಪ ಅಂದ್ರು. ಅದು ಚಾವಿ ಎಲ್ಲೈತಿ ನೋಡ್ಬೇಕು.
ಓ ಹೌದು, ಯಜಮಾನ್ರು ಚಾವಿನ ನಿನ್ ಕಡೆ ಕೊಟ್ಟು ಹೋಗೋಕ್ ಹೇಳಿದ್ರು.
ಹ್ಞೂ ಕೊಡ. ಈ ಸಾಂಗ್ ನನಗೆ ಪ್ಲೇ ಆಗಾಕತ್ತಂದ್ರ ಮೋಸ್ಟ್ಲಿ ಅವ್ವಾರ್ದು ನಂದು ವಾದ ಜನ್ಮದಾಗ ಏನಾರ. ಮೋಸ್ಟ್ಲಿ ನಾನು ಅವರು ಪವಿತ್ರವಾದ ಈ ಪ್ರಪಂಚದಲ್ಲಿ ಪ್ರೇಮಿಗಳೆಂದ್ರೆ ಬೋರಿನ ಗಾಡಿ. ಒಂದನ್ನು ಬಿಟ್ಟು ಒಂದು ಎಂದೂ ಆಗಲ್ಲ ಅಡ್ಡಾಡಿದ್ ನೋಡಿಲ್ಲ ನಾನು. ನಾವು ಅವರಾಗಿರ್ಬೋದು, ನಾವು ಬೋರ್ ಹಾಕೋ ಗಾಡಿ, ಇವರು ಪೈಪಿನ ಗಾಡಿ ಆಗಿರ್ಬೋದು.
ಈ ಮಲ್ಲು ನೋಡಾಕ ಎಷ್ಟು ಚಂದ. ಹೇಗೋ ನನ್ನ ಪ್ರಿಯಕರ ಪೃಥ್ವಿರಾಜ ಯಾಕೋ ಮನೆ ಕಡೆ ಬಂದೇ ಇಲ್ಲ. ಈ ಅವಕಾಶನ ಯಾಕೆ ನಾನು ಮಲ್ಲು ಕೊಡಬಾರ್ದು?
ಪೃಥ್ವಿರಾಜ್ ಬರ್ಲಿಕ್ಕೆ ಹುಬ್ಳಿ ರಾಜಪ್ಪ ಖಾಲಿ ಇದ್ದಲ್ಲ, ಸ್ಟೇಟಸ್ ಹಾಕ್ತಾನ.
ನಿನಗಿದು ಕಾಯಂ ಚಟನೇ ಐತೇನು?
ಯಾವ್ದು ಮಲ್ಲು?
ಒಬ್ಬೊಬ್ಬಕ್ಕೆ ಮಾತಾಡೋದು.
ಇಲ್ಲ.
ಹಂಗೇನಾರ ಐತಂದ್ರ ಹಳದಿ ಕಲರ್ ಗುಳಿ ಸಿಗ್ತಾವ ಕಿರಾಣಿ ಅಂಗಡ್ಯಾಗ, ಅವ್ನ್ ತೋಬೆ. ಮೂರು ತಗೊಂಡಂದ್ರ 6 ದಿವಸದಾಗ ಕಡಿಮೆನ ಆಗತ್ತೆ ನೋಡಿ ನಿನಗೆ. ಅಲ್ಲ, ಒಬ್ಬೊಬ್ಬಕ್ಕೆ ಮಾತಾಡಕ್ತಿದ್ದಿಲ್ಲ ಅದಕ್ಕೆ.
ನೋಡ್ ಮಲ್ಲು, ಚಾವಿ ಒಳಗಡೆ ಇದೆ, ನೀನೇ ಹೋಗಿ ತಗೋ ಹೋಗು.
ಇನ್ನ ಗುಡ್ಡ ಬಿಟ್ಟು ಹೊರಗೆ ಬಂದಿಲ್ಲಿಕ್ಕಿ. ಚಾವಿ ಎಲ್ಲಿ? ರೂಮ್ನಾಗ, ಬೆಡ್ರೂಮ್ನಾಗ?
ಹಾ. ಹೌದು.
ನನ್ನ ಮಕ್ಕದಾಗ ಏನಾರ ರೇಣುಕಾ ಸ್ವಾಮಿ ಕಾಣಕತ್ತಾನ? ನಾ ಬೆಡ್ರೂಮಿಗೆ ಹೋಗ್ಬೇಕು, ಆ ಸುದ್ದಿ ನಿನ್ನ ಗಂಡಗ್ ಗೊತ್ತಾಗ್ಬೇಕು. ಈ ಕಟ್ಟ ಅವ ನನ್ನ ಸಡ್ಡಿ ಕರೆದು ಕೆಂಪು ತಾರ್ ತಂದು ನನ್ನ ಸಟ್ ಉಳ್ಸೋದನ್ನು. ಬರ್ಲಿ ಬಾ, ದೇವ್ರ ಗೊತ್ತ ಇಲ್ಲೇ ನಿಂತಿರ್ತ ನಾನು.
ನೀನೇ ಹೋದ್ರೆ ಏನಾಗುತ್ತೆ ಮಲ್ಲು?
ಬ್ಯಾಡ ಬ್ಯಾಡ, ಈಗ ಆದದ್ದು ಅನಾಹುತನ ಸಾಕಾಗೈತೆ.
ನೋಡ್ ಮಲ್ಲು, ಸುದ್ದಿ ಬಳಸಿ ಮಾತಾಡೋಕೆ ನನಗ್ ಬರೋದಿಲ್ಲ. ಡೈರೆಕ್ಟ್ ಆಗಿ ಹೇಳ್ತೀನಿ ಕೇಳು. ನೀ ಹೂ ಅಂದ್ರೆ ಈ ನನ್ನ ಮಂಚದ ಮ್ಯಾಗ ನಿನಗ ಸುಖದ ಸುಪ್ಪತ್ತಿಗೆ ತೋರಿಸ್ತೀನಿ. ನಿನ್ನ ಅರಸನ ಹಾಂಗ್ ಇಟ್ಕೋತೀನಿ. ನಿನಗೆ ಎಷ್ಟು ದುಡ್ಡು ಬೇಕು ಹೇಳು, ಬಿಸಾಕ್ತೀನಿ. ಇನ್ನೊಂದು ಸಾರಿ ನಕ್ಕಿದ್ದೆ ಆದ್ರೆ ಕಪಾಳ ಮೋಕ್ಷವಾಗುತ್ತೆ, ಹುಷಾರ್.
ಕ್ರಿಯೇಟಿವಿಟಿ ಐತಿ ನೋಡ್ಬೇ ನಿನ್ ಕಡೆ. ಹುಚ್ಚನ ಬಂಗಾರ ಮನ್ಯಾಗ ಇಟ್ಟ ನಾವು.
ನೋಡ್ ಮಲ್ಲು, ನಿನಗ್ ಬೇಕಾದ್ರೆ ಹೇಳು, ಒಂದು ಪೇಸ್ಟ್ ಕೊಡಿಸ್ತೀನಿ, ಒಂದು ಬ್ರಷ್ ಕೊಡಿಸ್ತೀನಿ. ಅದನ್ನ ತಗೊಂಡು ಹಲ್ಲು ತಿಕ್ಕೊಂಡು ಕಿಸಿ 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 ಅಂತ ಕಿಸಿ. ಅದನ್ನ ಬಿಟ್ಟು ನನ್ನ ಮಾತು ಕೇಳಿ ನಕ್ಕಿದ್ದೆ ಆದರೆ
ಟಿಪ್ಪನ್ ಹೋಳಿಗೆ ಮಾಡಿ,
ಮಾರಿ ಹಬ್ಬ ಇದೆ ನಿನಗೆ ಅವತ್ತು.
ಟಿಪ್ಪನ್ ಹೋಳಿಗೆ ಮಾಡಿಬಿಡ್ತಿಯಲ್ಲ.
ಏ ಮುಚ್ಚೋ ಬಾಯಿ.
ಅಲ್ಲ, ಏನೋ ಒಳ್ಳೆಯವ್ರ ಮನೆತನ, ಒಳ್ಳೆಯವ್ರ ಅದಾರ ಅಂತ ಕೆಲ್ಸಕ್ಕೆ ಸೇರಿದ್ದೆ. ಆದ್ರೆ ನೀ ಹಿಂಗದಿ ಅಂತ ನನಗೆ ಗೊತ್ತಿರ್ಲಿಲ್ಲ. ನೋಡು, ಈ ನಿನ್ನ ರೊಕ್ಕ ರೂಪಾಯಿ ನಾಯಿ ಮುಂದೋಗಿ ನಾಯಿ ತಿನ್ನಂಗಿಲ್ಲ. ನಾ ಬಡವನೇ ಇರ್ಬೋದು, ಒಪ್ಪತ್ತು ಊಟ ಮಾಡ್ತಿರ್ಬೋದು, ಆದ್ರೆ ಉಂಡು ಮನೆ ಜಂತಿ ಅನ್ಸು ಮನುಷ್ಯ ಅಂಕರು ನಾ ಅಲ್ಲ. ಹೋಗು ಹೋಗು.
ನೋಡು, ನಿರಾಕರಿಸಿ ಹೋದಿದ್ದೆ ಆದಲ್ಲಿ ಈ ಮನೆ ಹೊಸಲು ಕೂಡ ದಾಟೋದಿಲ್ಲ ನೀನು, ಹುಷಾರ್.
ಯಾಕ ಬಾಗಲ್ದಾಗ ಏನು ಕರೆಂಟ್ ಹಚ್ಚನ? ಬೆಳಕಿಂಡಿ ಜಿಗದ್ ಹೋಗ್ತೀನಿ ಹೋಗನ. ಯಾಕೋ ಕೊಂಬಿ ಜಿಗದ ಮಗ ನಾ, ನಿನ್ ಬೆಳಕಿಂಡಿ ಏನ್ ಬಾಳ.
ಹೇಳ್ತೀನಿ ಕೇಳು, ನನ್ನ ಕಾಮದಾಸೆಯನ್ನು ಈಡೇರಿಸಲಿಲ್ಲ ಅಂತ ನನ್ನ ಮಾವನ ಮೇಲೆ ಅಪವಾದ ಕೊಟ್ಟು ಹೊರಗೆ ಹಾಕ್ದವಳು ನಾನು. ಇನ್ನು ನನ್ನ ಕಾಮದಾಹಕ್ಕೆ ಅಡ್ಡಿ ಆಗುತ್ತಾಳೆಂದು ನನ್ನ ಅತ್ತೆಯನ್ನ ರೋಡ್ ರೋಡಲ್ಲಿ ಭಿಕ್ಷೆ ಹಚ್ಚಿದವಳು ನಾನು. ಇನ್ನು ನೀನು ನಮ್ಮನೆ ಆಳು, ನೀನ್ ಯಾವ ಲೆಕ್ಕ ಮಲ್ಲು?
ಊರಾಗ ನಿನ್ನಂತಾರ ನಾಲ್ಕು ಮಂದಿ ಒಟ್ಟು ಬಿಟ್ರ ಈ ಚಾವಿ ಒಳಗೆ ನೀರು ಬರೋ ಬದ್ಲಿ ಬ್ಯಾರೆನ ಬರ್ತದ ನೋಡಿ. ಎಂತ ಒಳ್ಳೊಳ್ಳೆ ಕೆಲಸ ಮಾಡಿ ಅತ್ತಿ ಮಾವನ ಹೊರಗೆ ಹಾಕಿದೆ. ಅವ್ರನ್ನ ಹಾಕಿರ್ಬೋದು, ನನ್ನ ಹಾಕಕ್ಕಾಗಂಗಿಲ್ಲ. ಯಾಕಂದ್ರೆ ನೀ ಹಾಕೋಕ್ಕಿಂತ ಮೊದಲು ನಾನು ಹೋಗ್ತೀನಲ್ಲ. ನಾವೇನ್ರಿ ದುಡ್ಕೊಂಡ್ ತಿನ್ನೋರು, ಯಾರು ಮುಲಾಜು ಇಲ್ಲ. ಇವತ್ತ ಈ ಮನ್ಯಾಗ ದುಡಿತೀವಿ, ನಾಳೆ ಇನ್ನೊಂದು ಮನೆಯಾಗ ದುಡಿತೀವಿ. ಈ ಮನೆ ಹೆಗಲ ಮೇಲೆ, ಮುಂದಿನ ಮನಿ ತಲಿ ಮೇಲೆ.
ನೋಡು, ನೀನ್ ನಾನು ಹೇಳ್ದಾಗ ಕೇಳಿಲ್ಲ ಅಂದ್ರೆ ಚೀರಾಡಿ ಮಂದಿ ಕೂಡಿಸ್ತೀನಿ. ನನ್ನ ಹಿಡ್ಕೊಳಕ್ ಬಂದಿದ್ದ ಅಂತ ಕತಿ ಕಟ್ತೀನಿ. ನಿನ್ನ ಜೈಲಿಗೆ ಹಾಕ್ತೀನಿ, ಹುಷಾರ್.
ಹಾಕ, ಯಾವ ಜೈಲಿಗೆ ಹಾಕಿಸ್ತೇವೆ ಹಾಕಿಸು. ಕೆಲವೊಂದಿಷ್ಟು ಮನ್ಯಾಗ ಶ್ರೀಮಂತರ ಮನ್ಯಾಗ ಹೆಣ್ಮಕ್ಳು ಹಿಂಗ ಇರ್ತಾರೇನ?
ಹೇಗೆ?
ಮನ್ಯಾಗ ಬಲಿಷ್ಠವಾದ ನನ್ನಂಥ ದಷ್ಟ ಪುಷ್ಟ ಗಂಡನಿದ್ದರು ಮತ್ತೆ ಕಾರ್ ಓಡ್ಸೋನ್ ಲವ್ ಮಾಡಿನಿ, ತೋಟದಾಗ ಕೆಲಸ ಮಾಡೋನ್ ಲವ್ ಮಾಡೀನಿ, ಲಾಸ್ಟಿಗೆ ಗಂಡಗೆ ಏನಾರ ಗೊತ್ತಾತಂದ್ರೆ ತಪ್ಪೆಲ್ಲ ನಮ್ಮ ಮೇಲೆ ಹಾಕಿ ದರ್ಗಾ ಜೈಲ್ನಾಗ ಬುರ್ಗ ತೆಗ್ಯಾಕ ಹಚ್ಬಿಡೋದು, ಇಲ್ಲ ಸಣ್ಣಂಗೆ ಮರ್ಡ್ರ್ ಮಾಡಿ ಎಲ್ಲಾರ ಕರ್ಯಾ ಚೀಲ ತುಂಬಿ ಮುಚ್ಚಿಟ್ಟು ಹೋಗ್ಬಿಡೋದು. ಏನ್ ಬೇ ನೀ ಹಿಂಗದಿ ಅಂತ ಗೊತ್ತಿರ್ಲಿಲ್ಲವ. ನೀ ಜೈಲಿಗೆ ಹಾಕಿಸು, ಏನಾದ್ರ ಮಾಡು, ನಾ ಬಗ್ಗು ಮಗನ ಇಲ್ಲ. ಯಾಕಂದ್ರೆ ನಮ್ಮ ಅಪ್ಪ ಅವ್ನ ಮಾತು ಹೇಳ್ಸತ್ತಾನ ನೋಡಪ್ಪ, ಗಂಡ್ ಸತ್ತ ಹುಡ್ಸಿನಿ ಅಂದ್ಮೇಲೆ ದುಡಿದು ಬೆವರು ಸುರ್ಸು, ಇನ್ನೊಬ್ರು ಹೆಂಡ್ರ ನೋಡಿ ಜೊಲ್ಲು ಸುರಿಸ್ಬೇಡ ಅಂತ ಹೇಳ.
ಏನಂತ?
ನಾನು ಬರ್ತೀನಿ. ಅರ್ಥ ಆದ್ರೆ ಅರ್ಥ ಮಾಡ್ಕೋ, ಅರ್ಥ ಆಗ್ಲಿಲ್ಲ ಅಂದ್ರೆ ಕೇಳಿ ತಿಳ್ಕೊ. ಗುಡ್ ಬೈ.
ನೋಡು, ನೀನೀಗಾಗ್ಲೇ ಹುತ್ತದಲ್ಲಿ ಕೈ ಇಟ್ಟಿದೀಯ. ಸುಮ್ನೆ ಈ ವಿಷ ಸರ್ಪಿಣಿ ಹತ್ರ ಕಚ್ಚಿಸ್ಕೊಳ್ದೆ ನಾನ್ ಹೇಳ್ದಾಗ ಕೇಳು. ನೋಡು, ಒಂದ್ಸಾರಿ ಮೇಗಿಂದ ಕೆಳಗವರೆಗೂ ನೋಡು.
ಏನೈತೆ ಇವ ದೀಡ್ ಫುಟ್ ಅದಿ ಇರೋದು. ನೀ ಹಂಗೆಲ್ಲ ಮುಟ್ಬೇಡ, ನನಗೆ ಒಂದೇ ಥರ ಜಡ್ಡಿಲ್ಲ, 12 ಜಡ್ ಮಿಕ್ಸ್ ಅದ ನನಗೆ. ನೀ ಏನು ಇವ ಮ್ಯಾಗ ಬಿದ್ದು ಕೈ ಆಡ್ಸ ಲಾಪ್ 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 ಹೊಯ್ಕೊಂಡ್ ಇದು ನೆಲಕ್ಕೆ ಇಟ್ಬಿಡಿ ಹಿಂಗೆ.
ನೋಡ್ ಮಲ್ಲು, ಇದು ನನ್ ಮೈಕು, ನೀನ್ ಅಲ್ಲೇ ನಿಂತು ಮಾತಾಡ್ಬೇಕು.
ಹ್ಞೂ ರೀ ಮೇಡಮ್ ಅವ್ರೆ, ಹ್ಞೂ ರೀ. ನೋಡ್ರಿ ಏನು ಹೇಳು.
ಹೇಳು, ಸುಮ್ನೆ ಟೈಮ್ ವೇಸ್ಟ್ ಮಾಡ್ಬೇಡ. ಬಾ ಮಲ್ಲು. ಕರೆಕ್ಟ್ ಆಗಿ ಟೈಮ್ಗೆ ಬಂದ್ರಿ ರೀ. ಇಲ್ಲ ಅಂದ್ರೆ ಈ ಮಲ್ಲು ಇದಾನಲ್ಲ, ನನ್ ಶೀಲಾನೇ ಹಾಳ್ ಮಾಡ್ಬಿಡ್ತಿದ್ದಾರೆ.
Wow wow wow, fantastic fantastic. ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡಬೇಕಾಯ್ತಾನೆ. ಏನ್ ಬೇಕಾಯ್ತು ನನಗೆ? ಯಾಕೆ ಮೋಸ ಮಾಡಿದೆ? ನನ್ನಿಂದ ಏನ್ ಬೇಕಾಯ್ತು ಹೇಳು.
ಅದು ಚಿಕ್ಕಂದಿಂದ ಬಡತನದಲ್ಲಿ ಬೆಳೆದು ದುಡ್ಡಿನ ಆಸೆಗೋಸ್ಕರ ಹೀಗ್ ಮಾಡ್ದೆ ರೀ. ನನ್ಗೊಂದ್ ಹರಕೆ ಕುರಿ ಬೇಕಿತ್ತು, ನೀವು ಸಿಕ್ಕಿದ್ರಿ, ನಿಮ್ಮನ್ನ ಹೀಗ್ ಉಪಯೋಗ ತಗೊಂಡೆ. ಆದ್ರೆ ನನಗಿವಾಗ ಬುದ್ಧಿ ಬಂದಿದೆ, ಇನ್ ಮುಂದೆ ಆ ತರ ಮಾಡಲ್ಲ ರೀ. ನನ್ನ ಕ್ಷಮಿಸ್ಬಿಡ್ರಿ. ನಿಮ್ಮನ್ನ ಕೈ ಮುದ್ದು ಕೇಳ್ತೇನೆ. ಇಲ್ಲ ಕಾಲ್.
ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರಕೂಡ್ದು. ಹೆಣ್ಣಿನ ಮಾತು ಕೇಳಬಾರದು, ನೆರಳಿನ ಬೆನ್ನು ಹತ್ತಬಾರದು ಅಂತ ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರಕ್ತಗಳನ್ನೇ ಕೈದುಕೊಂಡ ಪಾಪಿ ನಾನು. ಈ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳಿಂದ ನನ್ನ ತಂದೆ ತಾಯಿಯನ್ನು ಹೊರಗೆ ಹಾಕಿದೆಯಲ್ಲ, ಎಂತ ಲಜ್ಜೆಗೆಟ್ಟ ಹೆಣ್ಣು ನೀನು.
ಇಷ್ಟೆಲ್ಲ ಮಾಡಿದ್ದು ನೀನು ಏತಕ್ಕಾಗಿ? ನನ್ನಲ್ಲಿರುವ ದುಡ್ಡಿಗಾಗಿ, ದುಡ್ಡಿಗೋಸ್ಕರ. ದುಡ್ಡಿಗೋಸ್ಕರ ಸೂಳಿಯು ಕೂಡ ರಸ್ತೆಗಿಳಿದು ಬಂದು ನಿತ್ರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಆ ಸೂಳಿಗೂ ನಿನಗೂ ಏನು ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ಸೂಳಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಏನಂದೆ ನೀನು? ನಾನು ನಿನ್ನ ಹೆಸರಿಗಷ್ಟೇ ಗಂಡನ? ಹಾಗಾದ್ರೆ ಈ ಕೈಯಿಂದ ಕಟ್ಟಿದ ಕರಮಣಿ ನಿನ್ನ ಕೊರಳಲ್ಲೇ ತಕ್ಕೆ ಹರಿದು ಬಿಸಾಕೆ, ಹರಿದು ಬಿಸಾಕು.
ಆ! ಈ ಕರಿಮಣಿ ಮಾಲೀಕ ನೀನಲ್ಲ, ಈ ಕರಿಮಣಿ ಮಾಲೀಕ ನೀನಲ್ಲ. ಹೌದು, ನೀನೇನು ಸಂಬಂಧಿಕರನ್ನ ಕರ್ಕೊಂಡ್ ಬಂದು ತಂದೆ ತಾಯಿನ ಕೂಡ್ಸಿ ನನಗೆ ದೇವಸ್ಥಾನದಲ್ಲಿ ತಾಳಿ ಕಟ್ತೀಯಾ? ಇಲ್ಲ, ಸುಮ್ನೆ ರಿಜಿಸ್ಟರ್ ಆಫೀಸರ್ಗೆ ಕರ್ಕೊಂಡು ಹೋದೆ, ಎರಡು ಮಾಲೆನ ಹಾಕ್ದೆ, ಎರಡು ಸೈನ್ ಹಾಕಿಸ್ದೆ. ಈ ಅಂದ್ಮೇಲೆ ಈ ತಾಳಿನ ನಾನ್ ಕಟ್ಕೊಂಡಿದ್ದು. ಅಂದ್ಮೇಲೆ ಇದ್ರ ಮಾಲೀಕ ನೀನ್ ಹೇಗಾಗ್ತೀಯ ಹೇಳು?
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಹೌದು, ಆ ಕರಿಮಣಿ ಮಾಲೀಕ ನಾನಲ್ಲವೇ ಅಲ್ಲ. ಧರ್ಮೆಚ್ಚ ಅರ್ಥೆಚ್ಚ ಕಾಮೆಚ್ಚ ನಾಥೇಚ್ಚ ರಾಮಿ ಎಂದು ಸಮಾಜದ ಗುರು ಹಿರಿಯರ ಮುಂದೆ, ತಂದೆ ತಾಯಿ ಮುಂದೆ, ಬಂಧು ಬಳಗದ ಮುಂದೆ ಸಪ್ತಪದಿ ತುಳಿದು ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಈ ಮನೆಗೆ ಕರೆದುಕೊಂಡು ಬಂದಿದ್ದರೆ ಆ ಕರಿಮಣಿ ಮಾಲೀಕ ನಾನಾಗುತ್ತಿದ್ದೆ. ಈ ನಿನ್ನ ದೇಹದ ಸೌಂದರ್ಯಕ್ಕೆ ಬೆರಗಾಗಿ ನಿನ್ನ ಕಲಿಕೆಯ ಮಾತನ್ನೇ ಕಲಿತು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಒಂದೇ ಒಂದು ಹೂವಿನ ಹಾರ ಹಾಕೊಂಡು ಇವಳು ನನ್ನ ಹೆಂಡತಿ ಅಂತ ಈ ಮನೆಗೆ ಕರೆದುಕೊಂಡು ಬಂದೆ. ಮಹೇಂದ್ರನ ಹೆಂಡತಿ ಅಂತ ಈ ಸಮಾಜಕ್ಕೆ ಗೊತ್ತಿಲ್ಲ ಅಂದಾಗ ಆ ಕರಿಮಣಿ ಮಾಲೀಕ ನಾನಾಗಲು ಸಾಧ್ಯವೇ? ಇವಾಗ ನನಗೆ ಅರ್ಥವಾಯ್ತು. ಪ್ರೀತಿ ಪ್ರೇಮ ಅಂತ ಬಿಟ್ಟು ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಕನ್ಯೆಯನ್ನು ನಾನು ಮದುವೆ ಮಾಡಿಕೊಂಡಿದ್ರೆ ಈ ನನ್ನ ಮಣಿ ಬಂಗಾರವಾಗ್ತಾ ಇತ್ತು. ಏಯ್! ಹೆಣ್ಣಿನ ಮನಸ್ಸು ಹೂವಿನಂತೆ ಇರಬೇಕು ವಿನಃ ವಿಷ ತುಂಬಿದ ಹಾವಿನಂತೆ ಇರಬಾರದು. ನನಗೆ ನೀನು ಮೋಸ ಮಾಡಿದೀಯಲ್ಲ, ನಾನು ನೀನು ಸುಮ್ಮನೆ ಬಿಡ್ತೀನಿ ಅನ್ಕೊಂಡ? ಬಿಡೋ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಅಯ್ಯೋ ಅಯ್ಯೋ, ಬೇಡ.
ನನ್ನ ತಂದೆ ತಾಯಿ ಎಲ್ಲಾದ್ರೂ ನಾನು ಹುಡುಕ್ತೀನಿ.
ಆಯ್ತ್ರಿಪ್ಪ.
ಅವರ ಕಾಲಿಗೆ ನನ್ನ ಕ್ಷಮೆ ಕೇಳಿಸ್ತೀನಿ.
ಮೊದಲ ಕೆಲಸ ಮಾಡಿ.
ಅನಂತರ ನನ್ನ ಕಥೆಯನ್ನು ನಾನೇ ಮುಗಿಸ್ತೀನಿ.
ಆಯ್ತ್ರಿ.
ನಾನು ಬರೋರಿಗೆ ಸ್ವಲ್ಪ ಮನೆ ಕಡೆ ಜೋಪಾನ, ಮನೆ ಕಡೆ.
ಕಾಜಿ ಬಿಡಿ. ಆಗ ಇಟ್ಟು ಕಾಲ್ಮರ್.